ನಮ್ಮ ಮುಚ್ಚಿದ ದೇಶಪ್ರೇಮಿಗಳ ಇತಿಹಾಸದ ಪುಟಗಳಲ್ಲಿ ಈ ಹೆಸರುಗಳು ಎಲ್ಲಿವೆ? ಸೇಠ್ ರಾಮದಾಸ್ ಜಿ ಗುಡವಳೆ ಒಬ್ಬ ಮಹಾನ್ ಕ್ರಾಂತಿಕಾರಿ, 1857 ರ ದಾನಿ. ಗಲ್ಲಿಗೇರಿಸುವ ಮೊದಲು, ಬ್ರಿಟಿಷರು ಅವನ ದೇಹವು ಜೀವಂತವಾಗಿರುವಾಗ ಅವನ ಮೇಲೆ ಬೇಟೆಗಾರ ನಾಯಿಗಳನ್ನು ಬಿಟ್ಟರು. ಸೇಠ್ ರಾಮದಾಸ್ ಜಿ ಗುಡ್ವಾಲಾ ದೆಹಲಿಯ ಬಿಲಿಯನೇರ್ ಸೇಠ್ ಮತ್ತು ಬ್ಯಾಂಕರ್ ಆಗಿದ್ದರು. ಅವರು ದೆಹಲಿಯ ಅಗರ್ವಾಲ್ ಕುಟುಂಬದಲ್ಲಿ ಜನಿಸಿದರು. ಅವರ ಕುಟುಂಬ ದೆಹಲಿಯಲ್ಲಿ ಮೊದಲ ಬಟ್ಟೆ ಗಿರಣಿಯನ್ನು ಸ್ಥಾಪಿಸಿತು. ರಾಮದಾಸ್ ಜಿ ಗುಡ್ವಾಲೆ ಅವರ ಬಳಿ ಸಾಕಷ್ಟು ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳಿವೆ. ಅವರು ತಮ್ಮ ಗೋಡೆಗಳಿಂದ ಗಂಗಾ ನದಿಯ ನೀರನ್ನು ನಿಲ್ಲಿಸುತ್ತಾರೆ ಎಂಬುದು ಅವರ ಸಂಪತ್ತಿನ ಗಾದೆ. ಕ್ರಾಂತಿಯ ಕಿಡಿ 1857 ರಲ್ಲಿ ಮೀರತ್ನಿಂದ ದೆಹಲಿಯನ್ನು ತಲುಪಿದಾಗ. ದೆಹಲಿಯಿಂದ ಬ್ರಿಟಿಷರನ್ನು ಸೋಲಿಸಿದ ನಂತರ ಅನೇಕ ರಾಜ ಸಂಸ್ಥೆಗಳ ಭಾರತೀಯ ಪಡೆಗಳು ದೆಹಲಿಯನ್ನು ತೊರೆದವು. ಅವರ ಆಹಾರ ಮತ್ತು ಸಂಬಳದ ಸಮಸ್ಯೆ ಉದ್ಭವಿಸುತ್ತದೆ. ರಾಮಜೀದಾಸ್ ಗುಡವಾಲೆಯವರ ಆತ್ಮೀಯ ಗೆಳೆಯ. ರಾಮದಾಸ್ಜಿ ರಾಜರ ಈ ಸ್ಥಿತಿಯನ್ನು ನೋಡಲಾಗಲಿಲ್ಲ. ತನ್ನ ಕೋಟಿಗಟ್ಟಲೆ ಆಸ್ತಿಯನ್ನು ರಾಜನಿಗೆ ಹಸ್ತಾಂತರಿಸುವ ಮೂಲಕ ಅತ್ಯಮೂಲ್ಯವಾದವು. ರಾಮಾಜಿದಾಸ್ ತನ್ನ ಸಂಪತ್ತು ಮತ್ತು ಹಣವನ್ನು ಮಾತೃಭೂಮಿಯನ್ನು ಉಳಿಸಲು ನೀಡಿದರು. ಆಹಾರ, ಬಟ್ಟೆ, ಹಿಟ್ಟು, ಧಾನ್ಯಗಳು, ಎತ್ತುಗಳು, ಒಂಟೆಗಳು ಮತ್ತು ಕುದುರೆಗಳನ್ನು ಸಹ ವ್ಯವಸ್ಥೆ ಮಾಡಿದರು. ಇಲ್ಲಿಯವರೆಗೆ ಕೇವಲ ವ್ಯಾಪಾರ ಮಾಡುತ್ತಿದ್ದ ಸೇಠ್ ಜಿ ಸೇನೆ ಮತ್ತು ಗುಪ್ತಚರ ಇಲಾಖೆಯನ್ನು ಸಂಘಟಿಸಲು ಪ್ರಾರಂಭಿಸಿದರು. ಅವರ ಸಂಘಟನೆಯ ಶಕ್ತಿಯಿಂದ ಬ್ರಿಟಿಷ್ ಜನರಲ್ಗಳು ಬೆರಗಾದರು. ಅವರು ಉತ್ತರ ಭಾರತದಾದ್ಯಂತ ಗೂಢಚಾರರ ಜಾಲವನ್ನು ಹರಡಿದರು. ಅನೇಕ ಮಿಲಿಟರಿ ಕಂಟೋನ್ಮೆಂಟ್ಗಳೊಂದಿಗೆ ರಹಸ್ಯ ಸಂಪರ್ಕಗಳನ್ನು ಮಾಡಿದರು. ಅವರು ಒಳಗಿನಿಂದ ಪ್ರಬಲ ಸೈನ್ಯ ಮತ್ತು ಗುಪ್ತಚರ ಸಂಸ್ಥೆಯನ್ನು ನಿರ್ಮಿಸಿದರು. ದೇಶದ ಮೂಲೆ ಮೂಲೆಗೆ ಗೂಢಚಾರರನ್ನು ಕಳುಹಿಸಿ ಈ ಬಿಕ್ಕಟ್ಟಿನಲ್ಲಿ ಒಂದಾಗಲು ಮತ್ತು ದೇಶವನ್ನು ಮುಕ್ತಗೊಳಿಸಲು ಪುಟ್ಟ ಮಾನವರು ಮತ್ತು ರಾಜರಿಗೆ ಪ್ರಾರ್ಥಿಸಿದರು. ರಾಮದಾಸ್ ಜಿಯವರ ಇಂತಹ ಕ್ರಾಂತಿಕಾರಿ ಚಟುವಟಿಕೆಗಳಿಂದ ಬ್ರಿಟಿಷ್ ಸರ್ಕಾರ ಮತ್ತು ಅಧಿಕಾರಿಗಳು ತುಂಬಾ ಅಸಮಾಧಾನಗೊಂಡಿದ್ದರು ಮತ್ತು ಚಿಂತಿತರಾಗಿದ್ದರು. ಕೆಲವು ಕಾರಣಗಳಿಗಾಗಿ ಬ್ರಿಟಿಷರು ದೆಹಲಿಯನ್ನು ವಶಪಡಿಸಿಕೊಂಡರು. ಒಂದು ದಿನ ಚಾಂದಿನಿ ಚೌಕ್ನಲ್ಲಿನ ಅಂಗಡಿಗಳ ಮುಂದೆ ವಿವಿಧ ಸ್ಥಳಗಳಲ್ಲಿ ವಿಷಪೂರಿತ ಮದ್ಯದ ಪೆಟ್ಟಿಗೆಗಳನ್ನು ಹಾಕಿರುವುದನ್ನು ಕಂಡು ಬ್ರಿಟಿಷ್ ಸೈನ್ಯವು ಅವನ ಬಾಯಾರಿಕೆಯನ್ನು ನೀಗಿಸಿಕೊಂಡು ಅಲ್ಲೇ ಮಲಗಿದನು. ಬ್ರಿಟಿಷರು ಭಾರತವನ್ನು ಆಳಲು ಬಯಸಿದರೆ ಅವರ ಅಂತ್ಯವು ಬಹಳ ಮುಖ್ಯ ಎಂದು ರಾಮದಾಸ್ ಜಿ ಅರ್ಥಮಾಡಿಕೊಂಡರು. ಸೇಠ್ ರಾಮದಾಸ್ ಜಿ ಗುಡ್ವಾಲೆ ಅವರನ್ನು ಹಿಡಿದು ಕೊಂದ ರೀತಿ ಕ್ರೌರ್ಯಕ್ಕೆ ನಿದರ್ಶನ. ಮೊದಲು ಅವರನ್ನು ಹಗ್ಗದಿಂದ ಕಂಬಕ್ಕೆ ಕಟ್ಟಿ ನಂತರ ಅವರ ಮೇಲೆ ಬೇಟೆ ನಾಯಿಗಳನ್ನು ಬಿಡಲಾಯಿತು. ನಂತರ ದೆಹಲಿಯ ಚಾಂದಿನಿ ಚೌಕ್ನಲ್ಲಿರುವ ಪೊಲೀಸ್ ಠಾಣೆಯ ಮುಂದೆ ನೇಣು ಹಾಕಲಾಯಿತು. ಪ್ರಸಿದ್ಧ ಇತಿಹಾಸಕಾರ ತಾರಾಚಂದ್ ಅವರು ತಮ್ಮ ಹಿಸ್ಟರಿ ಆಫ್ ಫ್ರೀಡಂ ಮೂವ್ಮೆಂಟ್ ಪುಸ್ತಕದಲ್ಲಿ ಬರೆದಿದ್ದಾರೆ. ಸೇಠ್ ರಾಮದಾಸ್ ಗುರುದ್ವಾಲಾ ಉತ್ತರ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ. ಬ್ರಿಟಿಷರ ಅಭಿಪ್ರಾಯದಲ್ಲಿ ಅವರು ಲೆಕ್ಕವಿಲ್ಲದಷ್ಟು ಮುತ್ತುಗಳು, ವಜ್ರಗಳು ಮತ್ತು ಆಭರಣಗಳು ಮತ್ತು ಅಗಾಧವಾದ ಸಂಪತ್ತನ್ನು ಹೊಂದಿದ್ದರು. ಸೇಠ್ ರಾಮದಾಸ್ ಅವರಂತಹ ಅನೇಕ ಕ್ರಾಂತಿಕಾರಿಗಳು ಇತಿಹಾಸದ ಪುಟಗಳಿಂದ ಕಣ್ಮರೆಯಾಗಿದ್ದಾರೆ. ಸೇಠ್ ರಾಮದಾಸ್ ಅವರಂತಹ ಕ್ರಾಂತಿಕಾರಿಗಳ ಹುತಾತ್ಮತೆಯ ಋಣವನ್ನು ನಾವು ತೀರಿಸಬಹುದೇ?